ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಇವತ್ತು ವಿಶೇಷವಾಗಿ ಇವತ್ತಿನ ವಿಡಿಯೋದಲ್ಲಿ ಚಂಪಾ ಷಷ್ಠಿ ಆಚರಣೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶುಭ ಮುಹೂರ್ತ ಯಾಕಂದರೆ
ಎರಡು ದಿನ ನಮಗೆ ಈ ಷಷ್ಠಿ ತಿಥಿ ಪ್ರಾರಂಭವಾಗುತ್ತಿದೆ. ಯಾವ ದಿನ ನಾವು ಚಂಪಾ ಷಷ್ಠಿಯನ್ನು ಆಚರಣೆ ಮಾಡಬೇಕು, ಒಂದು ಸಣ್ಣ ಉಪವಾಸ ಕೂಡ ಇರುತ್ತೆ, ಅದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಜೊತೆಗೆ ಅದರ ಮಹತ್ವವೇನು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬೇಕು. ಈಗ ಚಂಪಾ ಷಷ್ಠಿ ಶುಭ ಮುಹೂರ್ತದ ಜೊತೆಗೆ ಒಂದು ಸಣ್ಣ ಕತೆ ಇದೆ. ಈ ಚಂಪಾ ಷಷ್ಠಿ ಆಚರಣೆ ಬಹಳನೇ ಮಹತ್ವವಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ವಿದ್ಯಾರ್ಥಿಗಳು, ಮಕ್ಕಳು, ಓದುತ್ತಿರುವ ಮಕ್ಕಳು ಮನೆಯಲ್ಲಿದ್ದರೆ ತಪ್ಪದೆ ಚಂಪಾ ಷಷ್ಠಿಯನ್ನ ಆಚರಣೆ ಮಾಡ್ರಿ. ಮಕ್ಕಳಲ್ಲಿರುವಂತ ಎಷ್ಟೋ ದುರ್ಗುಣಗಳು ಕಳೆದು ಹೋಗುತ್ತೆ. ಚಂಪಾ ಷಷ್ಠಿಯನ್ನ ಆಚರಣೆ ಮಾಡಿ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಬೇಕು. ಆ ರೀತಿ ಮಾಡಿದಾಗ ಮಕ್ಕಳಲ್ಲಿರುವಂತ ದುರ್ಗುಣಗಳೆಲ್ಲವೂ ಹೋಗುತ್ತೆ, ಮತ್ತೆ ಜೊತೆಗೆ ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಜಾತಕದಲ್ಲಿ ಕಾಳಸರ್ಪ ಯೋಗ ಇರ್ತದೆ, ರಾಹು ದೋಷ ಯೋಗ ಇರ್ತದೆ, ಜೊತೆಗೆ ಮಂಗಳ ದೋಷ ಕೂಡ ಇರುತ್ತೆ. ಇವೆಲ್ಲವೂ ನಮಗೆ ಎಷ್ಟೋ ಒಂದು ಕಾಡಾಟ ಕಡಿಮೆ ಆಗ್ಬೇಕು ಅಂತ ಅಂದ್ರೆ ಚಂಪಾ ಷಷ್ಠಿ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ನಮಗೆ ಕಡಿಮೆ ಆಗುತ್ತಂತೆ. ಇನ್ನು ಯಾವ ದಿನ ಆಚರಣೆ ಮಾಡಬೇಕು, ಅದರ ಮಹತ್ವವೇನು ತಿಳಿಸ್ತೀನಿ ಬನ್ನಿ. ಒಂದು ಸಲ ಪಂಚಾಂಗವನ್ನ ಅವಲೋಕನ ಮಾಡೋಣ. ಈ ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಅದಕ್ಕೆ ನಾವು ಚಂಪಾ ಷಷ್ಠಿ ಅಂತ ಹೇಳ್ತೀವಿ. ಈ ಷಷ್ಠಿ ತಿಥಿ ಪ್ರಾರಂಭವಾಗುವುದು ಶುಕ್ರವಾರದ ದಿನ ಆರನೇ ತಾರೀಕು ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ನಮಗೆ ಬೇಕಾಗಿರುವುದು ಸೂರ್ಯೋದಯದ ಸಮಯದಲ್ಲಿ. ಶುಕ್ರವಾರದ ದಿನ ಸೂರ್ಯೋದಯದ ಸಮಯದಲ್ಲಿ ಷಷ್ಠಿ ತಿಥಿ ಇಲ್ಲ. ಏಳನೇ ತಾರೀಕು ಅಂದ್ರೆ ಮಾರನೆಯ ದಿನ ಶನಿವಾರದ ದಿನ ಏಳನೇ ತಾರೀಕು ಹನ್ನೊಂದು ಗಂಟೆ ಆರು ನಿಮಿಷದವರೆಗೆ ನಮಗೆ ಷಷ್ಠಿ ತಿಥಿ ಪ್ರಾಪ್ತಿಯಾಗುತ್ತದೆ. ಏಳನೇ ತಾರೀಕು ಸೂರ್ಯೋದಯದ ಸಮಯದಲ್ಲಿ ನಮಗೆ ಷಷ್ಠಿ ತಿಥಿ ಇರುವುದರಿಂದ ಆ ದಿನ ಷಷ್ಠಿಯನ್ನ ಆಚರಣೆ ಮಾಡಬೇಕು. ಚಂಪಾ ಷಷ್ಠಿ ಆಚರಣೆ ಅತ್ಯಂತ ಶ್ರೇಷ್ಠ ಅಂತ ಹೇಳಿ. ಶನಿವಾರ ಏಳನೇ ತಾರೀಕು ಚಂಪಾ ಷಷ್ಠಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಆ ದಿನ ನಮಗೆ ಶನಿವಾರ ಶತಭಿತ ನಕ್ಷತ್ರ ವೃದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದೆ. ಸೂರ್ಯ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ರೆ ಚಂದ್ರ ಕುಂಭ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಆ ದಿನ ವಿಶೇಷವಾಗಿ ನಮಗೆ ವಿ ಪುಷ್ಕರ ಯೋಗ ಅಂತ ಹೇಳಿ ಇದೆ. ಹೀಗಾಗಿ ವಿ ಪುಷ್ಕರ ಯೋಗ ಬಹಳನೇ ಶ್ರೇಷ್ಠ ಯೋಗ ಅಂತ ಹೇಳ್ತೇವೆ. ಆ ದಿನ ನಮಗೂ ಕೂಡ ವಿ ಪುಷ್ಕರ ಯೋಗ ಕೂಡ ಪ್ರಾಪ್ತಿಯಾಗುತ್ತದೆ. ಈ ಪೂಜೆಯನ್ನ ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕಾಗುತ್ತೆ. ಅವತ್ತು ವಿಶೇಷ ಸಂಕಲ್ಪ ಇರುತ್ತದೆ. ಆ ಸಂಕಲ್ಪವನ್ನ ನಾನು ನಿಮಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಮಂತ್ರೋಕ್ತವಾಗಿ, ಶಾಸ್ತ್ರೋಕ್ತವಾಗಿ, ಪುರಾಣೋಕ್ತವಾಗಿ ಪೂಜೆಯನ್ನ ಹೇಳ್ಕೊಡ್ತೀನಿ. ಅದೇ ರೀತಿಯಲ್ಲಿ ಪೂಜೆಯನ್ನ ಮಾಡಿ ಎಲ್ಲಾ ಫಲಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಅದಷ್ಟೇ ಅಲ್ಲ, ಜಾತಕದಲ್ಲಿರುವಂತ ಎಷ್ಟೋ ದೋಷಗಳು ಕೂಡ ಕಡಿಮೆಯಾಗುತ್ತದೆ. ಈಗ ಇದಕ್ಕೊಂದು ಸಣ್ಣ ಕತೆ ಇದೆ. ಈ ಕಥೆಯನ್ನ ಹೇಳಿ ಮುಂದೆ ವಿಡಿಯೋವನ್ನ ಮುಂದುವರಿಸ್ತೀನಿ. ಕಶ್ಯಪ ಋಷಿಗೆ ಹದಿಮೂರು ಜನ ಪತ್ನಿಯರು, ಇದು ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅದರಲ್ಲಿ ಮುಖ್ಯರಾದವರು ಇವರೆಲ್ಲರೂ ಕೂಡ ದಕ್ಷನ ಮಕ್ಕಳೇ. ಆದ್ರೆ ಅದರಲ್ಲಿ ಬಹಳನೇ ಮುಖ್ಯರಾದವರು ಕದ್ರು ಮತ್ತು ವಿನುತಾ ಅಂತ ಹೇಳಿ ಅಕ್ಕ ತಂಗಿಯರು. ಅಷ್ಟು ಜನರು ದಕ್ಷರ ಮಕ್ಕಳೇ, ಎಲ್ಲರೂ ಕೂಡ ಅಕ್ಕ ತಂಗಿಯರೇ. ಅದರಲ್ಲಿ ತುಂಬಾ ಪ್ರಮುಖರಾದವರು ಕದ್ರು ಮತ್ತು ವಿನುತಾ. ಹೀಗಿರ್ಬೇಕಾದ್ರೆ ಕದ್ರು ತನ್ನ ತಂಗಿಯಾದಂತ ವಿನುತಾಳೊಡನೆ ಒಂದು ಪಂದವನ್ನ ಕಟ್ತಾಳೆ. ಅದೇನು ಅಂತ ಅಂದ್ರೆ, ಈ ಸಮುದ್ರ ಮಂಥನ ಕಾಲದಲ್ಲಿ ಹಲವಾರು ವಸ್ತುಗಳು ಸಮುದ್ರದಿಂದ ಬಂದವು. ಅದರಲ್ಲಿ ಬಹಳ ಮುಖ್ಯವಾದದ್ದು ಅಂದ್ರೆ ಉಚ್ಚೈಶ್ರವಸ ಅನ್ನೋ ಕುದುರೆ. ಅದು ಅತಿ ಬಿಳಿಯಾಗಿರುವಂತ ಕುದುರೆ ಆಗಿರುತ್ತೆ ಅದು. ಆಗ ಈಕಿ ಕತೃ ಏನ್ ಮಾಡ್ತಾಳೆ, ಇಲ್ಲ ಅದರ ಬಾಲದಲ್ಲಿ ಸ್ವಲ್ಪ ಕಪ್ಪಿದೆ ಅಂತ ಹೇಳಿ ಪಂಥವನ್ನ ಕಟ್ತಾಳೆ. ಆಕೆ ವಿನುತಾ ಹೇಳ್ತಾಳೆ, ಇಲ್ಲ ಆ ಕುದುರೆ ಪೂರ್ಣವಾಗಿ ಬಿಳಿಗೆ ಇದೆ ಅಂತ ಹೇಳಿ. ಈಗ ಇಬ್ಬರ ನಡುವೆ ಏನಾಗುತ್ತೆ ಅಂತ ಅಂದ್ರೆ ಒಂದು ಪಂಥ ಶುರುವಾಗುತ್ತೆ. ಅಕಸ್ಮಾತ್ ಆಗಿ ಅದಕ್ಕೆ ಏನಾದರೂ ಪೂರ್ಣವಾಗಿ ಬೆಳ್ಳಗೆ ಇದ್ದರೆ ನಾನು ನಿನ್ನ ದಾಸಿಯಾಗುತ್ತೇನೆ, ಇಲ್ಲ ಅದು ಬಾಲದಲ್ಲಿ ಒಂಚೂರು ಏನಾದ್ರೂ ಕಪ್ಪಿದ್ರೆ ನೀನು ನನ್ನ ದಾಸಿಯಾಗ್ಬೇಕು ಅಂತ ಕದ್ರು ಹೇಳ್ತಾಳೆ. ಆಗ ಆಕೆಗೆ ಎಲ್ರೂ ಕೂಡ ಹೇಳ್ತಾ ಇರ್ತಾರೆ, ಇಲ್ಲ
ಕುದುರೆ ಪೂರ್ಣವಾಗಿ ಬಿಳಿಯಾಗಿ ಇದೆ ಅಂತ ಹೇಳಿ. ಆಗ ಕದ್ರುಗೆ ಚಿಂತೆಯಾಗ್ಬಿಡುತ್ತೆ.
ಆಗ ಆಕೆ ವಿನುತಾಗೆ ಹೇಗಾದ್ರೂ ಆಗಿ ಮೋಸ ಮಾಡ್ಬೇಕು ಅಂತ ಹೇಳಿ ತನ್ನ ಮಕ್ಕಳನ್ನ ಕರೆದು, ಅಂದ್ರೆ ಹಾವಿನ ಸಂತತಿ ಮಕ್ಕಳನ್ನ ಕರೆದು ಹೇಳ್ತಾಳೆ, ಹೋಗಿ ಬಾಲವನ್ನ ಹಿಡ್ಕೊಳ್ಳಿ, ನಾವು ಕುದುರೆಯನ್ನ ನೋಡೋದಕ್ಕೆ ಬಂದಾಗ ಕಪ್ಪಾಗಿರುವಂತ ಹಾವು ಕುದುರೆಯ ಬಾಲವನ್ನ ಹಿಡ್ಕೊಂಡ್ರೆ ಅದು ಕಪ್ಪಾಗೆ ಕಾಣಿಸುತ್ತೆ. ಆಗ ಆಕೆ ಹೇಳ್ತಾಳೆ, ನೋಡು ನಾನು ಪಂದ್ಯದಲ್ಲಿ ಗೆದ್ದುಬಿಟ್ಟೆ, ಸ್ವಲ್ಪ ಆದ್ರೂ ಕಪ್ಪಿದೆ ಅಂತ ಹೇಳಿ. ಆಗ ಆಕೆ ಕತೃ ಏನ್ ಹೇಳ್ತಾಳೆ ವಿನುತಾಗೆ ಅಂತ ಅಂದರೆ, ನೀನು ನನ್ನ ದಾಸಿಯಾಗಿ ಇರಬೇಕು, ಚರಣದಾಸಿಯಾಗಿ ಇರಬೇಕು ಅಂತ ಹೇಳಿ ಮೋಸದಿಂದ ವಿನುತಾಳನ್ನ ಸೋಲಿಸಿ ವಿನುತಾಳನ್ನ ಚರಣದಾಸಿಯಾಗಿ ಕತೃ ಮಾಡ್ಕೋತಾಳೆ. ಆಗ ಈ ಏನು ಸುದ್ದಿ ಇರುತ್ತಲ್ಲ ಮಕ್ಕಳಾದಂತಹ ಗರುಡ ದೇವರಿಗೆ ಗೊತ್ತಾಗುತ್ತೆ. ಆಗ ಗರುಡ ದೇವ ಈ ಎಲ್ಲಾ ಸರ್ಪ ಸಂತತಿಗಳನ್ನ ನಾನು ಕೊಂದು ಬಿಡ್ತೇನೆ ಅಂತ ಹೇಳಿ ಕುಕ್ಕಿ ಕುಕ್ಕಿ ಆ ಎಲ್ಲಾ ಸರ್ಪಗಳನ್ನ ಸಾಯಿಸೋದಕ್ಕೆ ಶುರು ಮಾಡ್ತಾನೆ. ಹಿಂಗಾಗಿ ಆವಾಗ ಗರುಡದಿಂದ ಪ್ರಾಣ ಭಯ ಇದೆ ಅಂತ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಆಗ ಎಲ್ಲಾ ಸರ್ಪಗಳು
ಪಾತಾಳದಲ್ಲಿ ಸೇರ್ಕೊಳ್ಳೋದಕ್ಕೆ ಶುರು ಮಾಡ್ತವೆ. ಅದರಲ್ಲಿ ಪ್ರಮುಖವಾದಂಥ ಸರ್ಪಗಳು.
ಅಂದ್ರೆ ಅನಂತ ವೈಕುಂಠದಲ್ಲಿ ನನಗೆ ಹಾಸಿಗೆ ಆಗುತ್ತೆ. ನಾಗಗಳು ಶಿವನ ಕೊರಳು ಕೈಕಾಲುಗಳನ್ನ ಸುತ್ತಲಿಕ್ಕೆ ಶುರುವಾಗಿ ಬಿಡುತ್ತೆ. ಕಾಳಿ ಎನ್ನುವ ಸರ್ಪ ನಂದ ಗೋಕುಲನ ಮನೆಯಲ್ಲಿ ಅಡಗಿಕೊಳ್ಳುತ್ತೆ. ಹೀಗೆ ಶಂಖಪಾಲ, ಭೂಧರ, ಅನಗಾದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಿಕೊಳ್ಳೋದಕ್ಕೆ ಶುರು ಮಾಡುತ್ತವೆ. ಈ ರೀತಿಯಾಗಿ
ಗರುಡನ ಒಂದು ಹೆದರಿಕೆಯಿಂದ ಸರ್ಪಗಳೆಲ್ಲವೂ ಕೂಡ ಅಡಗಿಕೊಳ್ಳುವುದಕ್ಕೆ ಶುರು ಮಾಡ್ತವೆ. ಅದರಲ್ಲೂ ವಾಸುಕಿ ಎನ್ನುವ ಒಂದು ಮಹಾಸರ್ಪ ಇರುತ್ತೆ. ಅದು ಗರುಡನ ಭಯದಿಂದ ತುಳುನಾಡಿಗೆ ಹೋಗುತ್ತೆ. ಅಲ್ಲಿಗೆ ಹೋಗಿ ಧಾರಾ ನದಿಯ ಪಕ್ಕದಲ್ಲಿರುವಂತ ಬಿಲದ್ವಾರ ಅನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಈ ಗರುಡನಿಗೆ ಹೇಗೋ ಗೊತ್ತಾಗಿ ಬಿಡುತ್ತೆ ಇಲ್ಲಿ ವಾಸುಕಿ ಅಡಗಿಕೊಂಡಿದ್ದಾನೆ ಅಂತ ಹೇಳಿ. ಆಗ ಈ ವಿಷಯವನ್ನು ತಿಳಿದಂತ ಗರುಡ ಅದರ ಜೊತೆ ಯುದ್ಧ ಮಾಡಬೇಕು, ಅದನ್ನ ಕೊಂದಾಗ್ಬೇಕು ಅಂತ ಬರುವ ಅಷ್ಟರಲ್ಲಿ ಆಗ ಅದು ಕಶ್ಯಪರಿಗೆ ನಾನಾ ರೀತಿಯಾಗಿ ನನ್ನ ರಕ್ಷಣೆಯನ್ನ ಮಾಡು ಅಂತ ಹೇಳಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಆಗ ಕಶ್ಯಪರು ಹೇಳ್ತಾರೆ, ನೀನು ಶಿವನನ್ನು ಕುರಿತು ತಪಸ್ಸನ್ನ ಮಾಡು, ಆಗ ನಿನ್ನ ಪ್ರಾಣದ ರಕ್ಷಣೆಯನ್ನ ನೀಡ್ತಾನೆ ಶಿವ ಅಂತ ಹೇಳಿ. ಆಗ ಶಿವಭಕ್ತನಾದಂತ ವಾಸುಕಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ತಪಸ್ಸಿಗೆ ಮೆಚ್ಚಿದಂತ ರುದ್ರದೇವರು ಅಲ್ಲಿ ಪ್ರತ್ಯಕ್ಷರಾಗಿ ಹೇಳ್ತಾರೆ, ವಾಸುಕಿ ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪ ರಕ್ಷಣೆಗಾಗಿಯೇ ಕಾಮನು ಅಂದರೆ ತನ್ನ ಮಗನಾದಂತ ಸ್ಕಂದ ಸುಬ್ರಹ್ಮಣ್ಯನು ಸುಬ್ರಹ್ಮಣ್ಯನಾಗಿ ತನ್ನ ಮಗನಾಗಿ ಜನಿಸ್ತಾನೆ. ಆ ದಿನ ಈಗ ಬೇಗ ಸನ್ನಿಹಿತ ಆಗ್ತಾ ಇದೆ, ಅಲ್ಲಿವರೆಗೂ ನೀನು ಇಲ್ಲೇ ಇದ್ದು ತಪಸ್ಸನ್ನ ಮಾಡು ಅಂತ ಹೇಳಿ ಹೀಗೆ ಸಮಯಗಳು ಕಳೆಯುತ್ತಾ ಹೋಗುತ್ತದೆ. ಎಷ್ಟೋ ವರ್ಷಗಳ ನಂತರ ತಾರಕಾಸುರನ ಸಂಹಾರ ಆಗ್ಲೇಬೇಕಾಗಿರುತ್ತೆ. ಮೂರೂ ಲೋಕಗಳಿಗೆ ಅತಿಯಾಗಿ ತ್ರಾಸ ಕೊಡ್ತಾ ಇರುವಂತ ತಾರಕಾಸುರನ ಸಂಹಾರಕ್ಕಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅವತಾರವನ್ನ ತಾಳಲೇಬೇಕಾಗುತ್ತೆ. ಆಗ ಆತನನ್ನ ಸಂಹಾರ ಮಾಡ್ಲಿಕ್ಕಾಗಿ ಶಿವಪುತ್ರನಾದಂತ ಸ್ಕಂದ ಹುಟ್ಟಿ ಬಂದು ತಾರಕಾಸುರನ ಸಂಹಾರವನ್ನ ಮಾಡ್ತಾನೆ. ತಾರಕಾಸುರನ ಸಂಹಾರವನ್ನ ಮಾಡಿ ತನ್ನ ರಕ್ತ ಸಿದ್ಧವಾದಂತ ಆಯುಧವನ್ನ ಅಲ್ಲಿಯೇ ಸುಬ್ರಹ್ಮಣ್ಯ ಏನು ಇವತ್ತಿನ ದಿವಸ ನಾವು ಕುಮಾರದ್ವಾರ ನದಿ ಅಂತ ಹೇಳ್ತೀವಲ್ಲ, ಆ ನದಿಯಲ್ಲಿ ತೊಳೆದುಕೊಳ್ಳುತ್ತಾನೆ. ಆ ರಕ್ತ ಸಿದ್ಧವಾದಂತ ತನ್ನ ಆಯುಧವನ್ನು
ಇವತ್ತಿಗೂ ಕೂಡ ಆ ನದಿಗೆ ಕುಮಾರದ್ವಾರ ಅಂತ ಹೇಳಿ ಕರೆಯುತ್ತಾರೆ. ಮುಂದೆ ಈ ರಾಕ್ಷಸನನ್ನ ಸಂಹಾರ ಮಾಡಿ ಜಗತ್ ಕಲ್ಯಾಣವನ್ನ ಮಾಡಿದಂತ ಆ ಷಣ್ಮುಖ ದೇವರಿಗೆ ಇಂದ್ರ ತನ್ನ ಮಗಳಾದಂತ ದೇವಸೇನೆಯೊಂದಿಗೆ ವಿವಾಹ ಮಾಡ್ಕೊಳ್ಬೇಕು ಅಂತೇಳಿ ಬೇಡ್ಕೊಳ್ತಾನೆ. ಆಗ ಎಲ್ಲಾ ದೇವಾನ್ ದೇವತೆಗಳೇ ಒಪ್ಪಿಗೆಯನ್ನ ಪಡೆದು ಕುಮಾರಧಾರ ದಡದಲ್ಲಿ
ಚಂಪಾ ಷಷ್ಠಿಯ ದಿವಸ ಮದುವೆಯನ್ನ ಮಾಡ್ತಾರೆ. ಈ ಸಂಭ್ರಮದ ಮದುವೆ ನಡೆದ ದಿನವೇ ಚಂಪಾ ಷಷ್ಠಿ. ಆ ದಿನ ಚಂಪಾ ಷಷ್ಠಿಯ ದಿನ ವಿವಾಹವನ್ನ ಏರ್ಪಡಿಸಿ ವಾಸುಕಿಯ ಎಷ್ಟೋ ವರ್ಷಗಳ ತಪಸ್ಸನ್ನ ಅಲ್ಲಿ ಸುಬ್ರಹ್ಮಣ್ಯನಾಗಿ ಇವತ್ತಿಗೂ ಕೂಡ ನಮ್ಮ ಶಿವಪುತ್ರನಾದಂಥ ಸ್ಕಂದ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿ ವಾಸುಕಿಯ ಇಚ್ಛೆಯಂತೆ ಸರ್ಪಕುಲಗಳ ಸಂರಕ್ಷಣೆಯನ್ನ ಮಾಡ್ತಾ ಸುಬ್ರಹ್ಮಣ್ಯ ಎಂಬ ಹೆಸರಿನಿಂದ ಇವತ್ತಿಗೂ ಕೂಡ ಪೂಜೆಯನ್ನ ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಈ ಚಂಪಾ ಷಷ್ಠಿಯ ದಿವಸ ವೈಭವದಿಂದ ಸುಬ್ರಹ್ಮಣ್ಯ ದೇವರ ವಿವಾಹೋತ್ಸವವನ್ನ ಆಚರಣೆಯನ್ನ ಮಾಡೋದಿಕ್ಕೆ ಚಂಪಾ ಷಷ್ಠಿ ಆ ದಿನ ಏನು ಎಲ್ಲ ಸರ್ಪ ಕುಲವನ್ನ ಸಂರಕ್ಷಣೆಯನ್ನ ಮಾಡಿದಕ್ಕಾಗಿ ಅದಕ್ಕಾಗಿ ಈ ದಿನ ಯಾವುದೇ ರಾಹು ದೋಷ, ಮಂಗಳ ದೋಷ ಜಾತಕದಲ್ಲಿ ಇದ್ದವರು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನ ಮಾಡುವುದರಿಂದ ಅವೆಲ್ಲ ದೋಷಗಳು ಕೂಡ ಕಳೆದು ಹೋಗುತ್ತದೆ. ಶ್ರೀಮಂತ ಋದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಷಷ್ಠಿಯ ದಿವಸ ಇಂದ್ರನ ಪುತ್ರಿಯಾದಂಥ ದೇವಸೇನೆಯನ್ನ ಸುಬ್ರಹ್ಮಣ್ಯ ಮದುವೆಯಾದ ದಿನ ಅಂತ ಹೇಳಿ ಇವತ್ತಿಗೂ ಕೂಡ ಚಂಪಕ ಅಥವಾ ಚಂಪಾ ಹೂವು ಅಂತ ಹೇಳ್ತೀವಿ. ಅಂದ್ರೆ ಸಂಪಿಗೆ ಹೂವು. ಸಂಪಿಗೆ ಹೂವು ಅಂತ ಅಂದ್ರೆ ಆ ದೇವರಿಗೆ ಬಹಳನೇ ಇಷ್ಟ ಅಂತ ಹೇಳಿ ಅದಕ್ಕಾಗಿ ಸಂಪಿಗೆ ಹೂವಿನಿಂದ ದೇವರನ್ನ ಅಲಂಕಾರ ಮಾಡಿ ಚಂಪಾ ಷಷ್ಠಿ ಅಂತ ಹೇಳಿ ಸುಬ್ರಹ್ಮಣ್ಯನನ್ನ ನಾಗನ ರೂಪದಲ್ಲಿ ಪೂಜೆಯನ್ನ ಮಾಡೋದಕ್ಕೆ ವಿಶೇಷವಾಗಿರುವಂತ ಚಂಪಾ ಷಷ್ಠಿ ಆಚರಣೆಯನ್ನ ಮಾಡ್ತಾರೆ. ಚಂಪಾ ಷಷ್ಠಿ ಆಚರಣೆ ಮಕ್ಕಳ ಭವಿಷ್ಯಕ್ಕೆ ಕೂಡ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲ, ಜಾತಕದಲ್ಲಿರುವಂತ ಎಲ್ಲಾ ದೋಷಗಳು ಕೂಡ ಕಡಿಮೆಯಾಗುತ್ತದೆ. ಎಂತಹ ಮಂಗಳ ದೋಷ ಆಗಿರ್ಬಹುದು, ರಾಹು ದೋಷ ಆಗಿರ್ಬಹುದು, ಕಾಳ ಸರ್ಪ ದೋಷ ಆಗಿರ್ಬಹುದು. ಆ ದಿನ ಉಪವಾಸವನ್ನ ಮಾಡಿ ಸುಬ್ರಹ್ಮಣ್ಯನನ್ನ ಆರಾಧನೆ ಮಾಡಿದರೆ ಹೇಗೆ ವಾಸುಕಿಗೆ ರಕ್ಷಣೆಯನ್ನ ಕೊಟ್ಟರು ಹಾಗೆ ನಮಗೂ ಕೂಡ ರಕ್ಷಣೆಯನ್ನ ಕೊಡ್ತಾರೆ ಅನ್ನುವ ದೃಷ್ಟಿಯಿಂದ ಪ್ರತಿಯೊಬ್ಬರು ಚಂಪಾ ಷಷ್ಠಿ ದಿವಸ ಸುಬ್ರಹ್ಮಣ್ಯ ದೇವಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳಿ ಪೂಜೆ ಸಂಕಲ್ಪ ಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂರ್ಣ ವಿವರವನ್ನ ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿಯಾಗಿ ನೀವು ಮಾಡಿ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತದೆ. ವಿಡಿಯೋ ಎಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.